ದಾನ ನಾಲ್ಕು ಪ್ರಕಾರ: ಆಹಾರ, ಔಷಧ, ಅಭಯ, ಶಾಸ್ತ್ರ. ಇವು ನಾಲ್ಕು ದಾನ ಮಾಡೋದ್ರಿಂದ ಬಹಳ ಶ್ರೇಷ್ಠ ಇದೆ ಅಂತ ಹೇಳ್ತಾರ. ಅಂತ ಆಹಾರ ದಾನ ಮಾಡಿದ್ದಾರೆ. ಜೋರಾಗಿ ಒಮ್ಮೆ ಚಪ್ಪಾಳೆ ತಟ್ರಿ ಎಲ್ಲರಿಗೂ. ಮರಜಿ.
ಆರಾದ ನಂತರ ಪಂಚಾಸ್ತ್ರ ದೃಷ್ಟಿ ಆಗ್ತತಿ.
ಸವಾಲ್ದಾರಕರ.
ಸವಾಲ್ ನೋಡೋಣ. ಪಂಚಾದೃಷ್ಟಿ ಯಾರು ಮಾಡ್ತಾರೋ?
ಅವ್ರಿಗೊಂದು ಸವಾಲ್.
ಯಾವ ತೀರ್ಥಂಕರ ಆರ್ ಆಗ್ತೈತಲ್ಲ, ಅಲ್ಲಿ ಪಂಚಾಸ್ತ್ರ ದೃಷ್ಟಿ ಆಗ್ತತಿ. ಅಂದ್ರ ಸ್ವರ್ಗದ ದೇವು ಬಂದ ಪಂಚಾಸ್ತ್ರ ಸೃಷ್ಟಿ ಮಾಡ್ತಾರ. ಅಂದ್ರೆ ಎಲ್ಲ ಮಂಗಲ್ಯ ಮಂಗಲ.
ಮುತ್ತು.
ಅರ್ಥಾತ್ ಯಾಕೆ ಮಾಡ್ತಾರಪ್ಪ ಅಂದ್ರ, ಯಾವ ಸಾಧುಗಳು ಆರ್ ಆಗ್ತತೆ ಮನಿ ಒಳಗ, ಅಕ್ಷಿನ್ ಸೇನಾಬಿ ಕೂಡ ಊಟ ಮಾಡಿ ಅಡಿ ಕಡಿಮೆ ಆಗಲ್ಲಂತ. ನಿಮ್ ಮನಿ ಒಳಗ ಅಕ್ಷಿನ್ ಸೇನಾ ಎಷ್ಟ ಮಂದಿ ಬಂದ್ರು ಕೂಡ ಅನಾಜ್ ಕಡಿಮೆ ಆಗಬಾರ್ದು, ಊಟ ಕಡಿಮೆ ಆಗಂದ್ರ ನಿಮ್ಗಾಗ್ಲಿ, ನಿಮ್ ಮಕ್ಕಳಿಗಾಗ್ಲಿ, ಮೊಮ್ಮಕ್ಕಳಾಗ್ಲಿ, ಮರ್ಮಕ್ಕಳಾಗ್ಲಿ ಮುಂದಿನ 100 ಪೀಳಿ ಮಟ್ಟ ಬಿ ಕಡಿಮೆ ಆಗಬಾರ್ದು ಅಂದ್ರ ಏನ್ ಮಾಡ ಪಂಚಾಯತ್ ಸೃಷ್ಟಿ ಮಾಡ್ಬೇಕಂತ. ನೋಡೋಣ ಯಾರು ಸವಾಲ್ ತಗೋತಾರಿ. ಎಲ್ಲಿಂದ ಚಲೋ ಮಾಡೋಣ?
ಗೌಡ್ರೆ.
5001 ರೂಪಾಯಿ, 5001 ರೂಪಾಯಿ ಗೌಡ್ದ. 5001 ರೂಪಾಯಿ ಒಂದ್ ಸವಾಲ್.
ಪುಷ್ಪ ಎಲ್ಲ ಕನಕ ಮುತ್ತ ರತ್ನ ಎಲ್ಲ
ಅದ ಅದ ಹಿಂದದವ್ರು.
ಯಾರು ತಗೋತೀರಿ? ನೀವೇ ಎಲ್ಲ ನಡೀತದೆ, ಹೊರಗಿನವ್ರಿಗೆ.
ತಗೋಬೋದು, ಯಾರು ತಗೋಬೋದು. 5001 ರೂಪಾಯಿ ಒಂದ್ ಸವಾಲ್.
ಯಾರು? 5008.
ಪಂಚಾದೃಷ್ಟಿ ಮಾಡುವಂತದ್ದು.
ಸೃಷ್ಟಿ ಮಾಡುವಂತದ್ದು.
5008 ರೂಪಾಯಿ ಒಂದ್ ಸವಾಲ್, 5008 ರೂಪಾಯಿ ಎರಡು ಸವಾಲ್. ನೋಡಿ, ಪಡವಡಿ ಕೇಳಿ, ಮತ್ತೆ ಯಾರು ಕೇಳ್ಬೋದು. 5008 ರೂಪಾಯಿ ಒಂದ್ ಸವಾಲ್, 5008 ರೂಪಾಯಿ ಎರಡು ಸವಾಲ್, 5008 ರೂಪಾಯಿ ಒಂದ್ ಸವಾಲ್, ಎರಡು ಸವಾಲ್, 2.75. ನೋಡಿ, ಮತ್ತೆ ಯಾರ್ಯಾರ ಮ್ಯಾಗ ನಿಂತಾರು ಕೇಳ್ಬೋದು. ಅಶೋಕ್ ಅವ್ರ ಒಂದ್ ಸವಾಲ್, ಎರಡು ಸವಾಲ್.
ಮತ್ತೆ ನೋಡ್ರಿ, ಹೋಗ್ತೈತಿ. 16,008 ರೂಪಾಯಿ.
16,008 ರೂಪಾಯಿ ಒಂದ್ ಸವಾಲ್, 16,008 ರೂಪಾಯಿ ಒಂದ್ ಸವಾಲ್, 17,008 ರೂಪಾಯಿ ಒಂದ್ ಸವಾಲ್, 17,008 ರೂಪಾಯಿ ಒಂದ್ ಸವಾಲ್.
20 ಮಾಡ್ಕ ಹಾಕು, ನಿಮ್ಗೆ ಕೊಟ್ಟು.
ಅಜ್ಜಿದ ಮಾಡ್ಬಿಡ, ಅಜ್ಜಿ ಇವ್ರು ಹಾಲು ಕೊಟ್ಟಾರ ಪಂಡಿತರ. 20,000 ಅವ್ರದ್ದೇ ಮಾಡ್ಬಿಡಿ. 20,008 ರೂಪಾಯಿ ಒಂದ್ ಸವಾಲ್, ಎರಡು ಸವಾಲ್,
ಮಹಾರಾಜ.
ಯಾಕಂದ್ರೆ ಇವ್ರು ಆರು ಕೊಟ್ಟಿದ್ರೆ ಅವ್ರಿಗೆ ಕೊಡೋಣ.
ಕೊಟ್ಟು ಬಿಡ್ರಿ.
20,008 ರೂಪಾಯಿ ಒಂದ್ ಸವಾಲ್, ಎರಡು ಸವಾಲ್, 2.75. ಮತ್ ನೋಡಿ ಯಾರ್ಯಾರ 20,008 ರೂಪಾಯಿ ಒಂದ್ ಸವಾಲ್, ಎರಡು ಸವಾಲ್, 2.75 ಅವ್ರು ಏತಿ ಬಾಜಿ ಎದ್ದು ಬಾನಿ.
ಹೆಸರು ಕಾಕು.
ಹೆಸರು ಹೇಳ್ರಿ.
ಅಭಯ್ ಕುಮಾರ್ ಮಲ್ಲಪ್ಪ ಕದ್ದು ಅವರು ಸವಾಲ್ ತೆಗೆದುಕೊಂಡು.
ಸಾಕಿನ್ ಕುರ್ಚಿ. ಜೋರ್ದಾರ್.
ಅಲ್ಲೇ ನಿಂದ್ರಿ ಕಾಕು, ಅಲ್ಲೇ ನಿಂದ್ರಿ.
ಪಂಡಿತರ, ಕದ್ದು ಕದ್ದು ಗೊತ್ತಲ್ರಿ?
ಗೊತ್ತಿರ್ಲೆ.
ಕದ್ದು ಗೊತ್ತಲ್ರಿ? ಕದ್ದು ಎದಕ್ಕಂತಾರೆ? ಕುಂಬಳಕಾಯಿಗೆ. ಕುಂಬಳಕಾಯಿ ಕುಡ್ಚಾಗೇನ್ ಕಡಿಮೆ ಇಲ್ಲ, ಅವ್ರ ಮನ್ಯಾಗ ಕದ್ದುನ ಕದ್ದು ತುಂಬಿ ಅವ್ರೆ.
ಸ್ವಲ್ಪ ಹೆಸರು.
ಅದಕ್ಕಾಗಿ ಕದ್ದು ಪರಿವಾರ ಯಾವಾಗ್ಲೂ ದಾನ ಧರ್ಮ ಮಾಡಕ್ ಮುಂದಿರ್ತಾರೋ. ಬರ್ಮನ್ ಬರ್ರಿ, ಕರ್ಮನ್ ಬರ್ರಿ. ಸಂಗೀತಕಾರ ಅವ್ರ ಪಂಚಾಯತ್ ದೃಷ್ಟಿಯಿಂದ ಹಾಡಾಡ್ಬೇಕು.
ಚಾವರ್, ಚಾವರ್.
ಆಯ್ತು.
ಅವ್ರ ಕೈ ಕೊಡಪ್ಪ.
ಹಾಕು.
ಹಾ, ಕರ್ ಕೈ ಕೊಡು. ಹಾ
ಸಾಕ್ಷಾತ್ ಸ್ವರ್ಗದ ದೇವತೆಗಳು ಬಂದು ಯಾವ ಶ್ರಾವಸ್ತಿ ನಗರದ ರಾಜ ಸುಮಿತ್ರನ ಅರಮನೆಯಲ್ಲಿ ಆಹಾರದಾನ ಆಗಿದೆ, ಅಲ್ಲಿ ದೇವತೆಗಳು ಬಂದು ಮುತ್ತು ರತ್ನ ಮಾಣಿಕ್ಯಗಳನ್ನು ವೃಷ್ಟಿ ಮಾಡ್ತಾರೆ.
ಹಾ,
ಏನು ಮನೆ ಅಕ್ಷಯವಾಗಲಿ ಅಂತ ಹೇಳಿ, ಅವನ ಮನೆಯಲ್ಲಿ ಯಾವಾಗಲೂ ಅನ್ನದಾನ ಕಡಿಮೆ ಆಗಬಾರ್ದು ಅಂತ ಹೇಳಿ ಆ ತರ ಇಲ್ಲಿ ರತ್ನವೃಷ್ಟಿ ಪುಷ್ಪವೃಷ್ಟಿಯನ್ನು ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಸಂಗೀತದೊಂದಿಗೆ. ಎಲ್ಲ ಕಡೆ ಹರ್ಷದ ಬರೀ ಕಾಕು.
ಇಲ್ಲ ಭಗವಂತರ ಮ್ಯಾಗ ಎಲ್ಲ
रत्न बरसे
ಅದ ಎಲ್ಲ ಕಡೆ
ಕಡೆ, ಎಲ್ಲ ಕಡೆ, ಇಲ್ಲ ಅಲ್ಲ ಭಗವಂತರ ಮ್ಯಾಗಲ್ಲ, ಎಲ್ಲ ಕಡೆ ಹೋಗಿದೆ. ಹಾ,
ಎಲ್ಲ ಕಡೆ
रत्न बरसे रत्न बरसे कमलापुर में, रत्न बरसे
ಜೈ ಹೋ. ಆ ಕಡೆ ಆ ಕಡೆ
ಬರ್ರಿ, ಈ ಕಡೆ ಬರ್ರಿ.
देखो जी रत्न बरसे श्रावस्ती में, रत्न बरसे देखो जी रत्न बरसे कमलापुर में। जय हो जय हो।
ಪ್ರವೀಣ್ ನಡೆ, ಪ್ರವೀಣ್ ಬಾಯ್ ಕೃಷ್ಣ ಹಿಡ್ಕೊ ಒಂದು ಇಲ್ಲಿ ಭಗವಂತ ಬಂದು ಹಿಂಗೆ ಹಿಂಗೆ ಮಾಡಿ.
ಏ ಬಾರಿ ಸಂಗೀತ ಕೊಡ್ರಲ್ಲ, ಕೊಡ್ರಿ, ಸಂಗೀತ ಕೊಡ್ರಿ.
ಯಾಕೆ ಕಾಣಿಸೋದು ನಿಮಗ? ಇಲ್ಲಿ ಮುಂದಿದ್ದು ಬಿದಾರ ಯಾಕೆ ಕಾಣಿಸೋದು ನಿಮಗ?
ಜೋರಾಗಿ ಎರಡು ಕೈ ಮೇಲೆ ಎಲ್ಲರೂ.
ನೋಡಿ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ
रत्न बरसे देखो जी रत्न बरसे कमलापुर में, रत्न बरसे देखो जी रत्न बरसे कमलापुर में।
ಆ ಕಡೆ ಆ ಕಡೆ ರೀ.
जय हो।
ಜೈ ಹೋ ಜೈ ಹೋ. ಹಾ, ಚಪ್ಪ ಸಂಗೀತ ಕೊಡ್ರಿ, ಸಂಗೀತ ಕೊಡ್ರಿ, ರತ್ನವೃಷ್ಟಿ ಆಗ್ತಾ ಇದೆ. ಜೈ ಹೋ. ಬರ್ರಿ.
कमलापुर में देखो आनंद छाया, कमलापुर में देखो, कमलापुर में देखो आनंद छाया, सब जन यह उत्सव मनाया। रत्न बरसे पुष्प बरसे रत्न बरसे देखो जी रत्न बरसे कमलापुर में, रत्न बरसे देखो जी रत्न बरसे कमलापुर में, रत्न बरसे देखो जी रत्न बरसे कमलापुर में।
ಜೈ ಹೋ. ಈ ತರನಾಗಿ ರಾಜ ಸುಮಿತ್ರನ ಅರಮನೆಯಲ್ಲಿ ಶ್ರಾವಸ್ತಿ ನಗರದಲ್ಲಿ ಆಹಾರದಾನ ಆಗಿದೆ. ನೋಡ್ರಿ, ಇನ್ನು ಮಹಾರಾಜಗಳು ಎಲ್ಲಾ ಮೂರ್ತಿಗಳ ಮೇಲೆ ಸಂಸ್ಕಾರ ಮಾಡ್ತಾರೆ. ಮತ್ತಿಲ್ಲಿ ಹೋಗಿ ಮಧ್ಯಾಹ್ನ ಈಗ ನೀವೆಲ್ಲ ಇಂದ್ರ ಪರಿವಾರ ಮತ್ತೆ ಪೂಜೆನೆಲ್ಲ ಇರ್ತದೆ, ನೀವೆಲ್ಲ ಹೋಗ್ಬೇಡ್ರಿ. ಪೂಜೆನ ಮಂಗಲ್ಕುಮ್ ಸವಾಲ್ ಅಪ್ಪಿ ಕಳ್ಸಾಕ್ರಪ್ಪ. ಆನೆ ಸಚಿನ ಡಿಗ್ರೇಜ್ ಅವ್ರು ಆನೆ ಮೇಲೆ ಕೂತ್ ಹೋಗಿಲ್ಲ ನೀವು ಇನ್ನು.
ಹೋಗ್ರಿ, ಆನೆ ಮೇಲೆ ಕೂತು ಮಂಗಲ ಕುಂತರ ಕಳಿಸ್ರಿ. ಇಲ್ಲಿ ಪೂಜೆನ ಆಚಾರ ಹಸ್ತದ ಎಲ್ಲ ಮೂರ್ತಿಗಳ ಮೇಲೆ ಮಂತ್ರನ್ಯಾಸ ಸಂಸ್ಕಾರಗಳು ಪ್ರಾರಂಭ ಆಗ್ತಾವ. ಅದಾದ ನಂತರ ಇವತ್ತಿನ ಕೇವಲ ದಾನ ಕಲ್ಯಾಣಕ್ಕೆ ಪೂಜೆ ಅರ್ಘ್ಯಗಳು, ಆ ನಂತರ ಮಧ್ಯಾಹ್ನ ಸುಂದರ ಸಮವಸರಣ ಹೊಸದಾಗಿ ಮಾಡಿಸಿದ್ದೇವೆ. ಇದೇ ಮಂಟಪದಲ್ಲಿ ಮಧ್ಯದಲ್ಲಿ ಅದು ನಿರ್ಮಾಣ ಆಗ್ತಿದೆ. ಅದು ಸಹಿತ ಇದೇ ರೀತಿ ಒಂದು ಸುಂದರವಾದಂತ ಸಮೋಷ ನಿರ್ಮಾಣ. ಅಲ್ಲಿ ಆಚಾರ್ಯಗಳ ಮೇಲೆ ಇರ್ತಾರೆ ಗಣಧರ ಪರಮೇಶ್ವರಗಳಾಗಿ ಒಂದು ಸುಂದರ ಕಾರ್ಯಕ್ರಮ. ಅಲ್ಲಿ ನಾಲ್ಕು ಪ್ರಕಾರ ದೇವತೆಗಳು, ಇಂದ್ರ, ಎಲ್ಲ ಯಾವ ರೀತಿ ಪ್ರಾಣಿ ಪಕ್ಷಿ ಎಲ್ಲ ಬರ್ತಾವಲ್ಲಿ ನೋಡುವಂತ ಸುಂದರ ಕಾರ್ಯಕ್ರಮ ಇದೆ. ಈಗ ಪುನಃ
ಏನ ಭಗವಂತರು ಆರಾರ್ಬೇಕ ತಮ್ಮ ಜಂಗಲ್ಗೆ ಅವ್ರು ಮತ್ ಹೋಗ್ತಾರೇನ ಪ್ರವೀಣ್ ಭಗವಾನ್
ಹೋಗ್ತಾರೆ. ತೋರಿ ಬಿಟ್ಟು ಬರ್ರಿ ಮಹಾರಾಜ್, ಇನ್ನೊಂದು ಉಳಿತ್ ಕರೀರಿ, ಪಿಂಚಿ ಕೊಡಬೇಕಾಗಿತ್ತರ್ಲೆ.
ಚರ್ಚಾ ಮಾಡ್ತಿದಾರೋ ಈ ಪಿಂಚಿ ಕೊಡಾಕ ಬಾಪ ಏ ಬರೋಡು ಪಿಂಚಲ್ಲೈತೆ
बोलो बोलो कुछ तो बोलो।
ಹೊಸ ಕೊಡ್ತೀವ್ರಿ ಅಲ್ರಿ ಮನ್ರಿ ಮಹಾರಾಜ್ರ, ಅಲ್ಲ ನಾದನಾಗ ಹೊಸ ಪಿಂಚಿ ಕೊಟ್ಟಿವಿ ನಿಮಗ. ಬರ್ರಿ, ಕೊಡ್ತೇವೆ ಕೊಡ್ತೇವೆ ಕೊಡ್ತೇವೆ.
ಕೇಳ್ರಿ, ಕರೆ ಹೇಳ್ಬೇಕಂದ್ರ ಭಗವಂತರಿಗೆ ಪಿಂಚಿ ಇರುದಿಲ್ಲ, ಪಿಂಚಿ ಜರ್ತ ಇರುದಿಲ್ಲ.
ಇರೋದಿಲ್ಲ ಪಿಂಚಿ ಕಮಂಡ್ ಯಾವ್ದು ಇರಂಗಿಲ್ಲ ಅವ್ರು.
ಆದ್ರೂ ದಿಗಂಬರ ಮುನಿಗಳಿಗೆ ಜರ್ತೈತಿ. ಯಾಕಪ್ಪ ಅಂದ್ರ ತೀರ್ಥಂಕರು ಯಾವ್ದು ಕೂಡ ಜೀವಕ್ಕೆ ಹಿಂಸಾ ಮಾಡುದಿಲ್ಲ, ಅವರಿಂದ ಯಾವ್ದು ಕೂಡ ಘಾತ ಆಗುದಿಲ್ಲ. ಅದಕ್ಕೆ ತೀರ್ಥಂಕರಿಗೆ ಜಮೀನಿನ ನಡಿಬೇಕಾದ್ರೆ 4 ಪಟ್ಟು ಅದರ ನಡೀತಾರೋ, ಎಲ್ಲೇ ಕುಂದ್ರ ತಲಾಬ್ ಇರ್ಲಿ, ಕೆರೆ ಇರ್ಲಿ, ಗಿಡ ಇರ್ಲಿ, ಅದಕ್ಕೆ ಯಾವ್ದು ಕೂಡ ಇದಾಗಲ್ಲ. ಅದಕ್ಕಾಗಿ ತೀರ್ಥಂಕರ್ ಪಿಂಚಿಗೆ ಜರ್ತಿಲ್ಲ. ಆರ್ ಮುನಿ ಪರಂಪರೆ ನಡೆಸೋ ಸಂಬಂಧಾಗಿ ಪಿಂಚಿ ಬೇಕಾಗಿತ್ತು. ಅದಕ್ಕಾಗಿ ಚಲಿ.
ಪಿಂಚಿ ಕೊಡ್ದಿದೆ. ಮುನಿ ಪರಂಪರೆ ಉಳಿಬೇಕಾದ್ರೆ ಪಿಂಚಿ ಇರಬೇಕು.
ಓಂ ಹ್ರೀಂ ಪರಂ ಪೂಜ್ಯ 108 ಸಂಭವನಾಥ್ ಮುನೀಂದ್ರಾಯ ಕರಕಮಲ ಮಧ್ಯೆ ಪಿಂಚಿಂ ಗ್ರಾಮೀಣ ಸ್ವಾಹ.
ಕರಕಮಲ ಮಧ್ಯೆ ಪಿಂಚಿ ಸ್ವಾಹ. ಎಡಕ್ಕೆ ಮೇಲೆ ಮಾಡಿ ಎಲ್ಲರೂ ಜಯ ಬೋಲೋ ಸಂಭವನಾಥ್ ಮುನಿ ಮಹಾರಾಜ ಕಿ ಜಯ ಬೋಲೋ ಸಂಭವನಾಥ್ ಮುನಿ ಮಹಾರಾಜ ಕಿ.
जय हो जय।
ಎಲ್ಲರೂ ಮೂರ್ ಸಾರಿ ನಮಸ್ತು ಹೇಳ್ರಿ. ನಮೋಸ್ತು ಮುನಿರಾಜ್, ನಮೋಸ್ತು ಮುನಿರಾಜ್, ನಮೋಸ್ತು ಮುನಿರಾಜ್. ನಿಮ್ದೆಲ್ಲಾ ಜೀವನ ಧನ್ಯ ಆಯ್ತು, ಧನ್ಯ ಆಯ್ತು, ಧನ್ಯ ಆಯ್ತು. ಎಷ್ಟೊಂದು ಆನಂದ ಸಂತೋಷ ಇಂಥ ಕಾರ್ಯಕ್ರಮ ಮಾಡುವಾಗ ನೋಡ್ರಿ, ಸಾಕ್ಷಾತ್ ಮುನಿಗಳೇ ಬಂದಿಲ್ಲಿ ತೀರ್ಥಂಕರ ಮುನಿಗಳ ಆಹಾರ ಮಾಡಿದಾರೆ ಅನ್ನುವಂತ ಭಾವನೆ ಎಲ್ಲರಲ್ಲಿ ಆಗಿದೆ. ಇನ್ನು ಅವರು ಜಂಗಲ್ಗೆ ಹೋಗ್ತಾರೆ ಮತ್ತೆ ತಪಸ್ಸರಣೆಗೆ.
ಪ್ರವೀಣ್
ಇನ್ನು ನಾಲ್ಕು ಘಾತಿ ಕರ್ಮನ ಕ್ಷಯ ಮಾಡ್ಲಿಕ್ಕೆ ಅವರು ತಪಸ್ಸು ಮಾಡ್ತಾರೆ. ಮಧ್ಯಾಹ್ನ ಅವರಿಗೆ ಕೇವಲ ಜ್ಞಾನ ಆಗ್ತದೆ. ಅವಾಗ ಅಲ್ಲಿ ಸಮೋಷ ನಿರ್ಮಾಣ ಆಗುತ್ತದೆ. ಅಲ್ಲಿ ಸುಂದರ ಕಾರ್ಯಕ್ರಮ ನಡೀತದೆ.
ಎಲ್ಲಾರು ಎದ್ ನಿಂದಿರಿ, ಅಲ್ಲೇ ಭಕ್ತಿ ಮಾಡ್ಕೊಂತ ಎಲ್ಲಾರು ಎದ್ ನಿಂದ್ಕೊಂಡು ಎಲ್ಲಾರು ಎದ್ ಭಕ್ತಿ ಮಾಡುದ ಮುನಿ ಮಾರಲ್ಲಿ ಮಠ ಕಳ್ಸಕ್ ಹೋಗ್ಬೇಕ ಹಿಂದಿಂದ.
ನೀವೆಲ್ಲ ಕಳಿಸಿ ಬರ್ಬೇಕು ಎಲ್ಲಾರು. ಈ ಕಡೆ ಬರ್ರಿ, ಈ ಕಡೆ ಮುಂದಾಗ್ರಿ, ಮುಂದಾಗ್ರಿ ಎಲ್ಲಾರು. ಕಳ್ಸಕ್
ಹಾ ಚಲಿ ಎಲ್ಲ ನೋಡ್ರಿ,
रोम रोम से निकले गुरुवर
ಕಳ್ಸಕ್ ಮುಂದಾಗ್ರಿ ಎಲ್ಲಾರು.
ಜಯ ಹೋ ಭಕ್ತಿ ಮಾಡ್ಕೊಂತ.
नाम तुम्हारा, ओ नाम तुम्हारा।
ಮತ್ತೆ ಈ ಮಳಿ ಚಾವಲ್ ನಡೀದಿಲ್ಲ ನನಗ.
रोम रोम से निकले गुरुवर नाम
ಹಾ ಅವ್ರಿ
ಮುಂದಾಗ್ರಿ ಎಲ್ಲಾರು, ಮುಂದಾಗ್ರಿ, ಮುಂದಾಗ್ರಿ ಎಲ್ಲಾರು, ಮುಂದಾಗ್ರಿ.
तुम्हारा, ओ नाम तुम्हारा। समवसरण में आकर मैंने मन से तुम्हें पुकारा। रोम रोम से, रोम रोम से निकले गुरुवर नाम तुम्हारा, ओ नाम तुम्हारा।
ಭರ್ತೇಶ, ಭರ್ತೇಶ್, ಭರ್ತೇಶ.
माता पिता तुम मेरे, सच्चे मित्र हमारे, सारी दुनिया छोड़ी आए तेरे द्वारे। ओ माता पिता तुम मेरे, सच्चे मित्र हमारे, सारी दुनिया छोड़ी आए तेरे द्वारे। अंजन जैसा पापी सारा, सबको मिले सहारा। रोम रोम से, रोम रोम से निकले गुरुवर नाम तुम्हारा, ओ नाम तुम्हारा।
ಸರ್ ಸರ್ ಸರ್
मन मंदिर में आके ज्ञान की ज्योति जलाए, बाधा पल भर में मिट जाए। मन मंदिर में आके ज्ञान की ज्योति जलाए, रोग दुख बाधा पल भर में मिट जाए। भक्ति में शक्ति है ऐसा कहता है जग सारा। रोम रोम से, रोम रोम से निकले गुरुवर नाम तुम्हारा, ओ नाम तुम्हारा।
ನೋಡ್ರಿ ನೋಡ್ರಿ ನೋಡ್ರಿ, ಯಾರು ಬರ್ಬ್ಯಾಡ್ರಿ ಅಲ್ಲಿ. ಹೆಂಗ ಡ್ಯಾನ್ಸ್.